ಎಲ್ಲರಿಗೂ ಗೀತಾ ಜಯಂತಿ ಶುಭಾಶಯಗಳು. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ಗೀತೆ. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ನೀ ಗೀತೆ. ಉಪನಿಷತ್ತುಗಳ ಸಾರವೇ ತುಂಬಿಹ, ಉಪನಿಷತ್ತುಗಳ ಸಾರವೇ ತುಂಬಿಹ ಅಪರೂಪದ ಸಂದೇಶದ ಗೀತೆ, ಅಪರೂಪದ ಸಂದೇಶದ ಗೀತೆ. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ಗೀತೆ. ಜ್ಞಾನ ಕರ್ಮ ಭಕ್ತಿ ಯೋಗವ ವಿವರಿಸಿ ತಾನು ಯಾರೆಂದು ತೋರಿದನು. ಜ್ಞಾನ ಕರ್ಮ ಭಕ್ತಿ ಯೋಗವ ವಿವರಿಸಿ ತಾನು ಯಾರೆಂದು ತೋರಿದನು. ನಾನು ನನ್ನದು ಎಂಬ ಅಹಂಕಾರವ ಬಿಟ್ಟು ಮನವ ಕೃಷ್ಣನಲ್ಲಿ ನಿಲ್ಲಿಸಂದನು. ನೀನು ಮನವ ಕೃಷ್ಣನಲ್ಲಿ ನಿಲ್ಲಿಸಂದನು. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ಗೀತೆ. ನನ್ನನೇ ಸದಾ ಚಿಂತನೆ ಮಾಡುವ ನನ್ನ ಭಕ್ತರ ಯೋಗಕ್ಷೇಮವ ನಾನು ಬಿಡದೆ ನೋಡಿಕೊಳ್ಳುವೆ ಎಂದು ಚೆನ್ನ ಆಶ್ವಾಸನೆ ನೀಡಿಹನು. ತೀರದ ಆಸೆಯಿಂದ ಕೋಪ ಬಂದು ತರುವುದು ಬುದ್ಧಿ ನಾಶವನು, ಕರಗಿಸುವುದು ವಿವೇಚನೆಯನ್ನು, ಪರಮನಾಶವನು ಮಾಡುವುದು. ಸಮವಾಗಿರು ನೀ ಸುಖ ದುಃಖದಲ್ಲಿ, ಸಮತೆಯಿಂದ ಶ್ರೇಯಸ್ಸಿಹುದು. ಸಮವಾಗಲಿ ನಿನಗೆ ಮಣ್ಣು ಚಿನ್ನವು, ಸಮತೆಯ ಯೋಗವು ಎಂದೆಂದನು. ಭಕ್ತಿಗೆ ಒಲಿವವ ತಾನೆಂದು ತಿಳಿಸಿ ಭಕ್ತಿ ಮಾರ್ಗ ತೋರಿಸಿಕೊಟ್ಟನು. ಶಕ್ತಿಯಿಂದ ನಿನ್ನ ಧರ್ಮದ ಕರ್ಮವ ಭಕ್ತಿ ಶ್ರದ್ಧೆಯಿಂದ ಮಾಡೆಂದನು. ನಂಬು ನಂಬಿದರೆ ಜ್ಞಾನ ಲಭಿಸುವುದು, ನಂಬಿ ಧ್ಯಾನ ಮಾಡು ನನ್ನನೇ ಎಂದನು. ನಂಬದಿದ್ದರೆ ಸುಖವಿಲ್ಲ ವಿನಾಶವು, ನಂಬಿ ನನ್ನನ್ನು ನೀ ಸೇರೆಂದನು. ಆತ್ಮನು ನೀನು ಅದರಿಂದ ಶಾಶ್ವತವು, ಆತ್ಮವಲ್ಲದ ದೇಹ ಶಾಶ್ವತವು, ಆತ್ಮವಲ್ಲದ ದೇಹ ಅಶಾಶ್ವತವು. ಆತ್ಮಭಾವದಲ್ಲಿ ಜೀವನ ನಡೆಸು, ಆತ್ಮೋದ್ಧಾರಕ್ಕೆ ನೀ ಶ್ರಮಿಸು. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ನೀ ಗೀತೆ.
ಅತ್ಯುತ್ತಮ ಪುರುಷೋತ್ತಮ ನಾನು, ಮೃತ್ಯು ಭಯಗಳನ್ನು ಬಿಡು ನೀನು. ಅತ್ಯುತ್ತಮ ಪುರುಷೋತ್ತಮ ನಾನು, ಮೃತ್ಯು ಭಯಗಳನ್ನು ಬಿಡು ನೀನು. ಅತ್ಯುನ್ನತ ಆತ್ಮತೃಪ್ತಿಯಲ್ಲಿ ಬಾಳು, ನಿತ್ಯ ಸತ್ಯ ನನ್ನನ್ನಾಶ್ರಯಿಸು ನೀನು, ನಿತ್ಯ ಸತ್ಯ ನನ್ನನ್ನಾಶ್ರಯಿಸು. ನಿನ್ನ ಕೆಲಸ ಯುದ್ಧ ಮಾಡುವುದೀಗ, ನಿನ್ನ ಕೆಲಸ ಮಾಡು ಶ್ರದ್ಧೆಯಲಿ. ನಿನ್ನ ಫಲಾಫಲಾಪೇಕ್ಷೆ ಬಿಟ್ಟಾಗ, ನಿನ್ನ ಫಲಾಫಲಾಪೇಕ್ಷೆ ಬಿಟ್ಟಾಗ ನಿನ್ನ ಸಾಧನೆಯು ಆಗುವುದು ಎಂದು ವಿವರಿಸಿ ವಿಶ್ವರೂಪ ತೋರಿದನು. ಚಂದವಾಗಿ ಅರ್ಜುನನ ತಿದ್ದಿದನು, ಬಂದ ಭಯಗಳನ್ನು ಓಡಿಸಿದನು, ಬಂದ ಭಯಗಳನ್ನು ಓಡಿಸಿದನು. ಸುಂದರ ಸಿರಿಹರಿ ಗೀತೆ ಹೇಳಿದನು, ಸುಂದರ ಸಿರಿಹರಿ ಗೀತೆ ಹೇಳಿದನು. ಮಾರ್ಗಶಿರ ಮಾಸದ ಶುಕ್ಲ ಏಕಾದಶಿ ಮಾರ್ಗ ತೋರುವ ಗೀತೆ ಹೇಳಿದನು. ದುರ್ಗಮ ಭವಸಾಗರವ ದಾಟಿಸೋ, ದುರ್ಗಮ ಭವಸಾಗರವ ದಾಟಿಸೋ ಮಾರ್ಗ ಬಾಲ ಗೋಪಾಲ ವಿಠಲನು, ಮಾರ್ಗ ಬಾಲ ಗೋಪಾಲ ವಿಠಲನು. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ನೀ ಗೀತೆ. ಉಪನಿಷತ್ತುಗಳ ಸಾರವೇ ತುಂಬಿಗ ಅಪರೂಪದ ಸಂದೇಶದ ಗೀತೆ. ಭಗವದ್ಗೀತೆ ಭಗವದ್ಗೀತೆ ಭಗವಂತನೇ ಹಾಡಿದ ನೀ ಗೀತೆ, ಭಗವಂತನೇ ಹಾಡಿದ ನೀ ಗೀತೆ, ಭಗವಂತನೇ ಹಾಡಿದ ನೀ ಗೀತೆ. ಧನ್ಯವಾದಗಳು. ಗೀತಾ ಜಯಂತಿಯ ಈ ದಿನ ನಾವೆಲ್ಲರೂ ಕೂಡ ಭಗವಂತ ಹೇಳಿರುವ ಹಾಗೆ ನಡ್ಕೊಳ್ಳೋಣ, ನಡ್ಕೊಳ್ಳುವಂತಹ ಪಣವನ್ನು ತೊಡೋಣ ಅಂತ ಪ್ರಾರ್ಥಿಸ್ತೇನೆ. ಧನ್ಯವಾದ.